224 ಕ್ಷೇತ್ರಗಳಲ್ಲಿ ಪ್ರತಿನಿತ್ಯ ಸಿಗ್ತಕ್ಕಂಥ ಶಾಸಕರು ಯಾರಾದರೂ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರು ಅಂತ ನನಗೆ. ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾನು ಈ ಕ್ಷೇತ್ರದ ಶಾಸಕನಾಗಿ ಸುಮಾರು 15 ತಿಂಗಳು ಕಳೆದಾದ್ಮೇಲೆ ಪ್ರತಿ ದಿವಸ ನಾನು ಕ್ಷೇತ್ರದಲ್ಲಿ ನಿರಂತರವಾಗಿ ಪ್ರತಿಯೊಬ್ಬರ ಸಂಪರ್ಕದಲ್ಲಿ ಯಾರೇ ಫೋನ್ ಮಾಡಿದ್ರು, ಮುಖಂಡರುಗಳಾಗ್ಬೋದು, ಜನಸಾಮಾನ್ಯರಾಗ್ಬೋದು, ಯಾರೇ ಫೋನ್ ಮಾಡಿದ್ರು ಅವ್ರ ಸಮಸ್ಯೆಗಳನ್ನ ಆ ಕೂಡಲೇ ಬಗೆಹರಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಇವತ್ತು ತಾವು ಶಾಸಕರ ಕೊಠಡಿ ಬಗ್ಗೆ ಕೇಳ್ತಾ ಇದ್ದೀವಿ. ಇಲ್ಲಿ ಹಿಂದೆ ಶಾಸಕರ ಕೊಠಡಿ ಬಂದು ಕಟ್ಟಡವನ್ನು ಬಂದು ನೋಡಿದಾಗ ಅಲ್ಲಿ ಭಾಳಷ್ಟು ಅವ್ಯವಸ್ಥೆ ನಮ್ಮ ಗಮನಕ್ಕೆ ಬಂದ ಮೇಲೆ ಇವತ್ತು ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ಅಭಿವೃದ್ಧಿ ಕೆಲಸಗಳಾಗಬೇಕು. ವಿಶೇಷವಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳು ನಾವು ಸುಮಾರು 20 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನೋಡಿದ್ದೀವಿ. ಈ ಒಂದು ಶಾಸಕರ ಭವನದಲ್ಲಿ ನಾನು ಕುತ್ಕೊಂಡ್ಬಿಟ್ರೆ ಕೆಲಸಗಳಾಗಲ್ಲ. ಇವತ್ತು ಯಾರೇ ಯಾವುದೇ ಇಲಾಖೆ ಏನೇ ಸಮಸ್ಯೆಗಳು ಹೇಳಿದ್ರು ನಾನು ಆ ಕೂಡಲೇ ಆ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಒಟ್ಟಾರೆ ಹೇಳಬೇಕಾದ್ರೆ ಇವತ್ತು ಇಲ್ಲಿ ತಾಲೂಕು ಪಂಚಾಯತಿ ಸಭಾಂಗಣ ಭಾಳಷ್ಟು ಅವ್ಯವಸ್ಥೆ ಆಗಿರೋದ್ರಿಂದ ಇದರ ಸಂಬಂಧಪಟ್ಟಂಗೆ ಇದ್ರ ಇಲಾಖೆ ಹೋಗಿ ನಾವು ಒಂದು ಸುಸಜ್ಜಿತವಾದಂಥ ತಾಲೂಕು ಪಂಚಾಯತಿ ಕಟ್ಟಡವನ್ನು ನಾವು ಕಟ್ಟಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಮುಂದೆ ಆ ತಾಲೂಕು ಪಂಚಾಯತಿ ಕಟ್ಟಡದಲ್ಲಿ ಶಾಸಕರ ಭವನವನ್ನು ಬರ್ತೈತೆ. ನಿರಂತರವಾಗಿ ಕ್ಷೇತ್ರದಲ್ಲಿ ಶಾಸಕರು ಪ್ರತಿಯೊಬ್ಬರು ಸಿಗ್ತಕ್ಕಂಥ ಕೆಲಸ ಆಗ್ತದೆ. ವಿಶೇಷವಾಗಿ 224 ಕ್ಷೇತ್ರಗಳಲ್ಲಿ ಪ್ರತಿನಿತ್ಯ ಸಿಗ್ತಕ್ಕಂಥ ಶಾಸಕರು ಯಾರಾದರೂ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರು ಅಂತ ನನಗೆ. 224 ಕ್ಷೇತ್ರಗಳಲ್ಲಿ ಪ್ರತಿನಿತ್ಯ ಸಿಗ್ತಕ್ಕಂಥ ಶಾಸಕರು ಯಾರಾದರೂ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರು.